ಹಾಯ್ ನೋಡಿ ಫ್ರೆಂಡ್ಸ್, ಸ್ವಲ್ಪ ವಿಡಿಯೋ ಲೇಟಾಗಿ ಬರ್ತಾಯಿದೆ, ಸಾರಿ, ಯಾರೂ ಬೇಜಾರು ಮಾಡ್ಕೋಬೇಡಿ. ಅದು ಲೆಂತಿ ಆಯಿತು ಮೊನ್ನೆದು ವಿಡಿಯೋ, ಅದಕ್ಕಾಗಿ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಚಿರೋಟಿ ರವೆದು ತೂತೊಡೆ ಮಾಡ್ತಾಯಿದ್ದೀನಿ, ಮಸಾಲೆ ವಡೆ ಅನ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಯಾರಾದರೂ ಸಂಬಂಧಿಕರಾಗಲಿ ನೆಂಟರಾಗಲಿ ಯಾರೋ ಮತ್ತು ಮಕ್ಕಳು ಕೂಡಲೇ ವಡ ಬೇಕು ಅಂದರೆ ಈ ಥರ ನಾವು ಮಾಡಿಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಉದ್ದಿನ ವಡಾನೇ ಮಾಡಬೇಕಂತೇನಿಲ್ಲ ಫ್ರೆಂಡ್ಸ್. ನೋಡಿ ಎಷ್ಟು ಮಸ್ತಾಗಿ ಬಂದಿದೆ, ಮೇಲ್ಗಡೆ ಗರಿ ಗರಿ ಒಳಗಡೆ ಸಾಫ್ಟಾಗಿ ಕಾಯಿ ಚಟ್ನಿಯೊಂದಿಗೆ ತುಂಬ ಚೆನ್ನಾಗಿರುತ್ತೆ. ನಾನು ಕೂಡ ಇಲ್ಲಿ ತೀಮಾರಿ ಚಟ್ನಿ ಮಾಡಿದ್ದೆ, ಅದರೊಟ್ಟಿಗೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ. ಹಾಗೆ ನಮ್ಮ ಚಾನಲ್ನ ನೋಡ್ತಾ ಇಲ್ಲ ಯಾಕೆ ಗೊತ್ತಿಲ್ಲ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಮೂರು ದಿನದಿಂದ ನಾನು ವಿಡಿಯೋನೇ ಮಾಡಿಲ್ಲ, ಯಾಕಂದರೆ ಸ್ವಲ್ಪ ಊರಿಗೆ ಹೋಗಿ ಬಂದಮೇಲೆ ಹುಷಾರಿಲ್ಲ ತಪ್ಪಿತು. ಹಾಗಾಗಿ ನಾವು ಮೂರು ದಿನದಿಂದ ಈಗ ವಿಡಿಯೋ ಮಾಡಿಲ್ಲ. ಸ್ವಲ್ಪ ಓಲ್ಡೆಸ್ಟ್ ವಿಡಿಯೋಗಳಿದ್ದು ಓಲ್ಡೆಸ್ಟ್ ಅವನ್ನ ಹಾಕಿದ್ದೀನಿ. ಹಾಗಾಗಿ ಇನ್ನು ಹೊಸ ವಿಡಿಯೋಗಳು ಸ್ಟಾರ್ಟ್ ಆಗ್ತಾವೆ ಫ್ರೆಂಡ್ಸ್. ಈಗ ಏನು ಮಾಡಬೇಕು, ಮಧ್ಯಾಹ್ನ ಒಂದು ಗಂಟೆಗಿದೆ, ಅನ್ನ ಸಾಂಬಾರ ಇದೆ ಬಿಟ್ಟಿನಿ ಮಧ್ಯಾಹ್ನ ಊಟಕ್ಕೆ. ಈಗ ಇಲ್ಲಿ ಏನಂದರೆ ಸ್ವಲ್ಪ ಊರಿಂದ ಬರುವಾಗ ನಾನು ಹಣ್ಣು ಮೆಣ್ಸಿನ್ಕಾಯಿ ತಂದಿದ್ನಲ್ಲ, ಅದು ಹಣ್ಣು ಮೆಣ್ಸಿನ್ಕಾಯಿ ಇದ್ದು ಹಣ್ಣು ಮೆಣ್ಸಿನ್ಕಾಯಿ ಮಿಕ್ಸರ್ಗೆ ಹಾಕ್ಬೇಕಂಥೇಳಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಕಲ್ಲಲ್ಲಿ ಕುಟ್ಟೋದು ತುಂಬಾ ಲೇಟಾಗುತ್ತೆ, ಅದೆಲ್ಲ ಕಲ್ಲಲ್ಲಿ ಕುಟ್ಟಿದರೆ ತುಂಬಾ ಚೆನ್ನಾಗಿ ಟೇಸ್ಟಾಗಿ ಬರುತ್ತೆ ಅದು. ಹಾಗಾಗಿ ಇಲ್ಲಿ ಬೆಳ್ಳುಳ್ಳಿ ಕೂಡ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ ಒಂದು ಗಡ್ಡೆ. ಹಾಗಾಗಿ ಇಲ್ಲಿ ಮೆಣಸು ನೋಡಿ, ಬ್ಯಾಡಗಿ ಮೆಣಸು ಕ್ಲೀನ್ ಮಾಡಿ ತೊಳೆದು ಆರಿಸಿ ಇಟ್ಟಿದ್ದೀನಿ ಆಲ್ರೆಡಿ. ಚೆನ್ನಾಗಿದ್ದಾವೆ ಮೆಣಸು ಮಾತ್ರ ಮಸ್ತಾಗಿ ಫ್ರೆಂಡ್ಸ. ನಾವು ಹಸಿ ಮೆಣಸಿನ್ಕಾಯಿ ಅಂಗಡಿಯಿಂದ ತಂದು ಇಟ್ಟಾಗ ಹಣ್ಣಾಗಿರ್ತಲ್ಲ, ಅದು ಅಷ್ಟು ಟೇಸ್ಟ್ ಬರಲ್ಲ. ಗಿಡದಲ್ಲೇ ಹಣ್ಣಾಗಿರಬೇಕು ಮೆಣಸು, ಅದು ಸಿಕ್ಕಾಪಟ್ಟೆ ಟೇಸ್ಟಾಗಿರುತ್ತೆ. ಇದು ಅಷ್ಟೇ ಟೇಸ್ಟಾಗಿದೆ ನೋಡಿ ಈಗ, ಅದು ಟೇಸ್ಟ್ ಆಗುತ್ತೆ, ಯಾಕಂದರೆ ಇದು ಗಿಡದಲ್ಲಿರುವಂಥದ್ದೇ ಹಣ್ಣು. ಯಜಮಾನ್ರು ಬಂದರು ಊಟಕ್ಕೆ. ಈಗ ನಾನು ಇದನ್ನು ರೆಡಿ ಮಾಡಬೇಕು, ಮಾಡ್ತೀನಿ ಫ್ರೆಂಡ್ಸ್ ಈಗ. ಹಾಗಾಗಿ ಅದಕ್ಕಾಗಿ ಈಗ ನೋಡಿ ಇಲ್ಲಿ ಎಷ್ಟು ಕಾಯಿ ಇದೆ, ಎಷ್ಟು ಕಲರ್ ಎಷ್ಟು ಚೆನ್ನಾಗಿದೆ ಅಲ್ಲ, ದೊಡ್ಡ ಕಲರಾಗಿದೆ. ಇದನ್ನು ಸಾಸ್ ಮಾಡಿಟ್ಟು ಗೋಬಿ ಮಂಚೂರಿಗೆಲ್ಲ ಹಾಕಬೇಕು. ಗೋಬಿ ಮಂಚೂರಿಗೆ ಆಯಿತು, ಮಸಾಲೆ ದೋಸೆಗೆ ಆಯಿತು, ಭಾಳ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ಸೂಪರಾಗಿರುತ್ತೆ. ಇದಕ್ಕೆ ಏನೇನು ಈಗ ಹಾಕ್ತೇನೆ ಅಂತೇಳಿ ತೋರಿಸ್ತೇನೆ. ಮಿಕ್ಸಿಗೆ ಹಾಕೋದ್ರಿಂದ ನಾನು ಇದಕ್ಕೆ ಶೇಂಗಾ ಆಗಲಿ, ಕಾಯಿ ತೆಂಗಿನಕಾಯಿ ಆಗಲಿ ಏನೂ ಹಣ್ಣು ಹಾಕಲ್ಲ. ತೆಂಗಿನಕಾಯಿ ಶೇಂಗಾ ಹಾಕಿದರೆ ಕೂಡಲೇ ಹಾಳಾಗುತ್ತೆ. ಅದಕ್ಕಾಗಿ ಇದಕ್ಕೆ ನಾನು ಸಿಂಪಲ್ಲಾಗಿ ಮಾಡ್ತೀನಿ. ಒಂದು ತಿಂಗಳಿಟ್ಟರು ಹಾಳಾಗಿರಬಾರ್ದು, ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ. ಆ ಥರ ಈಗ ಸಿಂಪಲ್ಲಾಗಿ ಮಾಡ್ತೀನಿ ನೋಡಿ, ಹೇಗೆ ಮಾಡ್ತೇನೆ ಅಂಥೇಳಿ ನೋಡೋಣ ಬನ್ನಿ. ಇಲ್ಲೊಂದು ಬಾಣಲಿ ಇಟ್ಟಿದ್ದೀನಿ, ಅದಕ್ಕೆ ನಾನು ನೀರು ಹಾಕ್ತಾಯಿದ್ದೀನಿ ನೋಡಿ, ಮೆಜರ್ಮೆಂಟಲ್ಲೇ ಹಾಕ್ತಾಯಿದ್ದೇನೆ. ತವಾ ಕಾದಿದೆ ನೋಡಿ ಇಲ್ಲಿ ಎರಡು ಫ್ರೆಂಡ್ಸ, ಎರಡೂವರೆ ಕಪ್ಪು ನೀರು ಹಾಕ್ತಾಯಿದ್ದೀನಿ ನೋಡಿ. ನಾ ಇದೇ ಕಪ್ಪಿಂದ ರವೆ ಕೂಡ ತಗೋತೇನೆ. ಎರಡು ಕಪ್ ರವೆಗೆ ಎರಡೂವರೆ ಕಪ್ ನೀರು. ನೋಡಿ, ನೀರು ಕುದಿಯೋ ಕುದೀಲಿಕ್ಕೆ ಸ್ಟಾರ್ಟ್ ಆಗಿದ್ದು ಫ್ರೆಂಡ್ಸ್. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ ನೋಡಿ. ಹಾಗೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ ನೋಡಿ, ಸನ್ಫ್ಲವರ್ ಆಯಿಲ್ ಎಣ್ಣೆ. ನೋಡಿ, ಇಲ್ಲಿ ನೀರು ಸಹ ಕುದೀತಾ ಇದೆ ಫ್ರೆಂಡ್ಸ. ಇಲ್ಲಿ ಚಿರೋಟಿ ರವೆ ತೊಗೊಂಡಿದ್ದೀನಿ. ಚಿರೋಟಿ ರವೆ ಇಲ್ಲ ಅನ್ನೋರು ನೀವು ಬಾಂಬೆ ರವೆ ಕೂಡ ತಗೋಬಹುದು. ಗ್ಯಾಸನ್ನು ಮೀಡಿಯಮಲ್ಲಿ ಇಟ್ಕೊಳ್ಳಿ. ನೋಡಿ, ಇಲ್ಲಿ ಎರಡನೇ ಕಪ್ಪು ರವೆ ಕೂಡ ಹಾಕ್ತಾ ಇದ್ದೀನಿ. ಗಂಟಾಗುತ್ತೆ ನೋಡ್ಕೊಂಡು ಈ ಥರ ಸ್ವಲ್ಪ ಸ್ವಲ್ಪ ಹಾಕೊಂಡು ತಿರ್ಗಿಸ್ಕೊಳ್ಳಿ ಚೆನ್ನಾಗಿ. ನೋಡಿ, ಇಲ್ಲಿ ಈ ಥರ ನಾವು ತಿರ್ಗಿಸ್ಕೋಬೇಕು. ನೋಡಿ, ಗಂಟಿಲ್ಲ ಎಲ್ಲೋ ಈ ಥರ ನೋಡಿ, ಒಣ ರವೆ ಉಳಿದಿರಬಾರ್ದು ಫ್ರೆಂಡ್ಸ. ನೋಡಿ, ಕರೆಕ್ಟಾಗಿದೆ ನಾನು ಹಾಕಿರೋದು. ಎರಡು ಕಪ್ ರವೆಗೆ ಎರಡೂವರೆ ಕಪ್ಪು ನೀರು. ಇದೇ ಮೆಜರ್ಮೆಂಟಲ್ಲಿ ನೀವು ಕೂಡ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದು ಈಗ ಆರಲಿ ಫ್ರೆಂಡ್ಸ್, ಇಷ್ಟಕ್ಕೆ ಬಿಡ್ತೇನೆ ನಾನು. ಇದು ಆರಬೇಕು, ನಮಗೆ ಕೈಗೆ ಹಿಡಿಯುವಷ್ಟು ಆರಲಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ರವೆ ಎಲ್ಲ ತಣ್ಣಗಾದ್ಮೇಲೆ ಒಂದು ಐದರಿಂದ ಹತ್ತು ನಿಮಿಷದವರೆಗೂ ಚೆನ್ನಾಗಿ ಮಿದ್ದಬೇಕು. ಎಷ್ಟು ನೀವು ಚೆನ್ನಾಗಿ ಮಿದ್ಕೋತೀರಿ ನೋಡಿ, ಅಷ್ಟು ಚೆನ್ನಾಗಿ ನಮಗೆ ವಡ ಬರ್ತವೆ ಇಲ್ಲಿ. ಇಲ್ಲಾಂದರೆ ವಡ ಚೆನ್ನಾಗಿ ಬರೋದಿಲ್ಲ ಫ್ರೆಂಡ್ಸ. ನೋಡಿ, ನಾನು ಈ ಥರ ಈಗ ಮಿದ್ದಿದ್ದೀನಲ್ಲ ನೋಡಿ, ಇಷ್ಟು ಗಟ್ಟಿ ಇರಬೇಕು ಹಿಟ್ಟು, ಮಿದು ಆಗಬಾರ್ದು, ಚೆನ್ನಾಗಿರಲ್ಲ. ಇದಕ್ಕೆ ನಾನೀಗ ನೋಡಿ ಇಲ್ಲಿ ಇದು ಕಾಳು ಮೆಣಸು ಕುಟ್ಟಿ ಇಟ್ಕೊಂಡಿದ್ದು. ಇಲ್ಲಿ ಒಂದು ಏಳೆಂಟು ಕಾಳು ಮೆಣಸನ್ನು ಕುಟ್ಟಿಟ್ಟಿದ್ದೇನೆ ನೋಡಿ. ಕಾಳು ಮೆಣಸು ಆದಮೇಲೆ ಕಾಯಿ ಮೆಣಸು ಹಾಕ್ತಾಯಿದ್ದೀನಿ. ಕಾಯಿ ಮೆಣಸು ಖಾರಕ್ಕೆ ಅನುಗುಣವಾಗಿ ನಿಮಗೆ ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಕರಿಬೇವನ್ನು ಕೂಡ ಕಟ್ ಮಾಡಿ ಇಟ್ಟಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ ನೋಡಿ. ಸಣ್ಣದಾಗಿ ಕಟ್ ಮಾಡಿ ಇಟ್ಟಿರೋಂಥ ಕೊತ್ತಂಬರಿ ಸೊಪ್ಪನ್ನು ಕೂಡ ಇವು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಬೇಕಾದರೆ ಹಾಕ್ಕೊಳ್ಳಿ, ಬೇಡಾದರೆ ಬಿಡಿ ಫ್ರೆಂಡ್ಸ. ಇಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಕೂಡ ಹಾಕ್ತಾಯಿದ್ದೀನಿ. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ, ಇಲ್ಲಿ ಮೊಸರು ಕೂಡ ಹಾಕ್ತಾಯಿದ್ದೀನಿ. ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನು ಮೊಸರು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಆದಷ್ಟು ಗಟ್ಟಿ ಮೊಸರನ್ನು ತೊಗೊಳ್ಳಿ ನೀವು. ನೀರು ಮೊಸರು ತೊಗೊಂಡ್ರೆ ಏನಾಗುತ್ತೆ, ಇದು ಮೆದು ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಈಗ ಇದನ್ನು ನಾನು ಒಂದು ಸತಿ ಎಲ್ಲವನ್ನು ಮಿಕ್ಸ್ ಮಾಡ್ತೀನಿ ನೋಡಿ. ಹೀಗೆ ಕೈಯಿಂದ ಚೆನ್ನಾಗಿ ನಾನು ಎರಡು ಕಪ್ಪು ಬಾಂಬೆ ರವೆ ಚಿರೋಟಿ ರವೆಗೆ ಎರಡೂವರೆ ಕಪ್ಪು ನೀರಿಟ್ಟಿದ್ದೆ ಫ್ರೆಂಡ್ಸ, ಕರೆಕ್ಟ್ ಆಗುತ್ತೆ. ಇದನ್ನೀಗ ಎಲ್ಲವನ್ನು ಹೊಂದೋ ರೀತಿ ನಾನು ಮಿಕ್ಸ್ ಮಾಡ್ತೀನಿ. ಉಪ್ಪು ಏನಾದರೂ ಕಮ್ಮಿ ಆಗಿದ್ದರೆ ನೀವು ಉಪ್ಪು ಈಗಲೇ ನೋಡಿ ಹಾಕ್ಕೊಳ್ಳಿ. ಇದನ್ನೆಲ್ಲ ನಾನೀಗ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ನೋಡಿ ಫ್ರೆಂಡ್ಸ. ಇಲ್ಲಿ ಇಷ್ಟು ನಾದಿದ್ದೇನೆ ಈಗ. ಇದನ್ನೀಗ ನಾನು ನೋಡಿ ಫ್ರೆಂಡ್ಸ, ಇಲ್ಲಿ ನಮಗೆ ಎಷ್ಟು ಬೇಕು ನೋಡಿ ಆ ಸೈಜಲ್ಲಿ ನಾನಿಲ್ಲಿ ಹಿಟ್ಟನ್ನು ತಗೋತಾ ಇದ್ದೀನಿ ನೋಡಿ. ಈ ಥರ ಕೈಗೆ ಸ್ವಲ್ಪ ಬೇಕಾದರೆ ಎಣ್ಣೆ ಕೂಡ ಹಚ್ಕೋಬೋದು, ಬೇಡಾದರೆ ನೀವು ಹಾಗೆ ಕೂಡ ಮಾಡ್ಕೋಬೋದು. ನೋಡಿ ಈ ಸೈಜಲ್ಲಿ ನಾನು ಮಾಡ್ತಾಯಿದ್ದೀನಿ. ತುಂಬ ದೊಡ್ಡ ಸೈಜ್ ಮಾಡಿದರೆ ಇದು ಚೆನ್ನಾಗಿ ಇದಾಗಲ್ಲ ಫ್ರೆಂಡ್ಸ. ನೋಡಿ ಮಿಡ್ಲಲ್ಲಿ ಸ್ವಲ್ಪ ಹೋಲನ್ನು ಚೆನ್ನಾಗಿ ಮಾಡ್ಕೊಳ್ಳಿ. ಹಾಗಾಗಿ ನೋಡಿ ಈ ಸೈಜಲ್ಲಿ ನಾನು ಎಲ್ಲವನ್ನು ಇದೇ ಸೈಜಲ್ಲಿ ಈಗ ಮಾಡಿಟ್ಕೋತೇನೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ನೋಡಿ ಈ ಥರ ತೂತೊಡೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಕಾಣ್ತಿದೆ ಅಂತ ಅನ್ಕೋತಾ ಇದ್ದೀನಿ. ನೋಡಿ ಎಲ್ಲವನ್ನು ಈ ಸೈಜಲ್ಲಿ ಮಾಡಿ ರೆಡಿ ಮಾಡಿ ಇಟ್ಟಿದ್ದೇನೆ. ಹಾಗೆ ಇಲ್ಲಿ ನೋಡಿ ಎಣ್ಣೆ ಕೂಡ ಕಾದಿದೆ. ನಾನು ಒಂದೊಂದಾಗೆ ಎಣ್ಣೆಯಲ್ಲಿ ಕೂಡ ಬಿಡ್ತೇನೆ. ನೋಡಿ ನೋಡಿಕೊಂಡು ಬಿಡಿ, ಕೈ ಸುಡ್ತದೆ. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಎಷ್ಟು ಆಗುತ್ತೋ ಅಷ್ಟನ್ನು ನೀವು ಬಿಡಿ ಫ್ರೆಂಡ್ಸ. ಎಲ್ಲ ಒಮ್ಮೆ ಬಿಟ್ಟರೆ ಅದು ಕರಿಲಿಕ್ಕೂ ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಸಾಕು ಇಷ್ಟು. ಒಂದು ನಿಮಿಷದವರೆಗೂ ಏನು ಸ್ಪೂನ್ ಎಲ್ಲ ಹಾಕ್ಲಿಕ್ಕೆ ಹೋಗಬೇಡಿ, ಕಚ್ಚಿ ಬರುತ್ತೆ ಅದು. ನೋಡಿ ಈಗ ಒಂದು ನಿಮಿಷ ಆಗಿದೆ, ತಿರುಗಿಸಿ ಹಾಕ್ತೀನಿ ನೋಡಿ. ನೋಡಿ ಈಗ ಒಂದೊಂದೇ ತಿರುಗಿಸಿ ಹಾಕೊಳ್ಳಿ. ಮತ್ತೆ ಒಂದೇ ಕಡೆ ಕಲರ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅಂಥೇಳಿ ನಾನು ಹಾಗೆ ಮಾಡಿದ್ದು ಫ್ರೆಂಡ್ಸ. ನೋಡಿ ಅವೇನು ಅಂಟುದಿಲ್ಲ, ಏನೂ ಇಲ್ಲ. ಇದರಲ್ಲಿ ಸೋಡಾ ಪುಡಿ ಆಗಲಿ ಏನೋ ಆಗಲಿ ಏನು ಯೂಸ್ ಮಾಡಿಲ್ಲ. ಇನ್ಸ್ಟಂಟ್ ಮಾಡುವಂಥ ರವೆ ತೂತೊಡೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಕಾಯಿ ಚಟ್ನಿಯೊಂದಿಗೆ ನೀವು ಸವಿಬೋದು. ಈಗ ಇದು ಚೆನ್ನಾಗಿ ಫ್ರೈ ಆಗಲಿ. ಈ ಸೈಡ್ ಕೂಡ ನಾನು ಬಿಡ್ತೇನೆ ಇಲ್ಲೇ. ನೋಡಿ ಇಲ್ಲಿ ಈ ಥರ ಒಂದು ಸ್ವಲ್ಪ ಸ್ಲೋ ಉರಿಯಲ್ಲಿ ಇಟ್ಕೊಂಡು ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಸ್ಪೀಡ್ ಇಡ್ತಾ ಇದ್ದೀನಿ, ಯಾಕಂದರೆ ಇಲ್ಲಾಂದರೆ ಸ್ವಲ್ಪ ಇವು ಒಳಗಡೆ ಇದು ಹಿಟ್ಟು ಹೊರಗಡೆ ಬರೋ ಚಾನ್ಸ್ ಇರುತ್ತೆ ಎಣ್ಣೆಯಲ್ಲಿ ಕರೆದ ನಂತರ. ನೋಡಿ ಈಗ ಇನ್ನೂ ಕರಿಬೇಕು ಎಣ್ಣೆಯಲ್ಲಿ, ಒಳಗಡೆ ಹಸಿ ಹಸಿಯಾಗಿ ಹಿಟ್ಟು ಉಳಿಬಾರ್ದಲ್ಲ, ಅದಕ್ಕಾಗಿ ನೋಡಿ ಇನ್ನೂ ಸ್ವಲ್ಪ ಕಲರ್ ಚೆನ್ನಾಗಿ ಬರಬೇಕು. ಉದ್ದಿನ ವಡೆ ಯಾವ ಕಲರ್ ಇರುತ್ತೋ ಆ ಕಲರ್ ಬಂದರೆ ಸಾಕು ನಮಗೆ. ನೋಡಿ ಇಲ್ಲಿ ಈಗ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಕಲರ್ ಅಂತಲ್ಲ ಫ್ರೆಂಡ್ಸ್, ಒಳಗಡೆ ಕರೆಕ್ಟಾಗಿ ಬೆಂದಿರಬೇಕು ನಮಗೆ, ಅಂದರೆ ಚೆನ್ನಾಗಿ ಟೇಸ್ಟಿಯಾಗಿ ಬರ್ತಾವು. ಈಗ ನಾನು ಎಣ್ಣೆ ಬಸ್ಕೊಂಡು ತಕ್ಕೊಳ್ತಾ ಇದ್ದೀನಿ ನೋಡಿ. ಇಲ್ಲಿ ಎಲ್ಲವನ್ನು ತಕ್ಕೊತೇನೆ ಇದೇ ಥರ. ನೋಡಿ ಇಲ್ಲಿ ರವೆ ವಡೆ ರೆಡಿ ಆಗಿದೆ ಫ್ರೆಂಡ್ಸ್, ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ ಇಲ್ಲಿ ನಮ್ಮದು ರವೆ ವಡೆ ಸೂಪರಾಗಿ ಬಂದಿದೆ ಫ್ರೆಂಡ್ಸ, ತುಂಬ ಚೆನ್ನಾಗಿದೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ನಾನು ಒಂದು ಕಟ್ ಮಾಡಿ ಕೂಡ ತೋರಿಸ್ತೀನಿ ನಿಮಗೆ. ಸುಡ್ತಾ ಇದೆ ಸಿಕ್ಕಾಪಟ್ಟೆ, ಕೈಯಲ್ಲಿ ಹಿಡಿಲಿಕ್ಕೆ ಬರ್ತಾ ಇಲ್ಲ. ನೋಡಿ ಯಾವ ಥರ ಆಗಿದೆ ಒಳಗಡೆ, ತುಂಬ ಚೆನ್ನಾಗಿದೆ. ನೋಡಿ ಈ ಥರ ಚಟ್ನಿಯೊಂದಿಗೆ ಸವಿಯಿರಿ, ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನೋಡಿ, ಇಷ್ಟೋ ತನಕ ಕರೆಂಟ್ ಇರಲಿಲ್ಲ ಫ್ರೆಂಡ್ಸ. ಅದಕ್ಕಾಗಿ ನಾನು ಏನು ಮಾಡಿದೆ, ಅನ್ನ ಸಾಂಬಾರು ಮಾಡಿದ್ವಿ, ಊಟ ಆಯಿತು ಯಜಮಾನ್ರು. ಮತ್ತು ಈಗ ಸ್ವಲ್ಪ ಡ್ರೈವಿಂಗ್ ಇದೆ ಅಂತೆ, ಹೋಗ್ತಾರಂತೆ. ನಾನಿಲ್ಲಿ ಲೈಟ್ ಹಾಕಿಲ್ಲ, ಹಾಗಾಗಿ ಈಗ ನಾನಿಲ್ಲಿ ಕರೆಂಟ್ ಬಂದಿದೆ, ಮತ್ತೆ ಯಾವಾಗ ತೆಗಿತಾರೋ ಗೊತ್ತಿಲ್ಲ, ಅಲ್ಲೆಲ್ಲೆಲ್ಲೆಲ್ಲೇ ರಿಪೇರಿ ಮಾಡ್ತಾಯಿದ್ದಾರಂತೆ. ಅದಕ್ಕಾಗಿ ಫ್ರೆಂಡ್ಸ ಇದು ಆಗುತ್ತೆ ಅಂಥೇಳಿ ಕರೆಂಟ್ ಬಂದಿದೆ, ಬೇಗ ಬೇಗ ಮಿಕ್ಸಿ ಹಾಕ್ಕೊಂಬಿಡ್ಬೇಕಂತೇಳಿ ಬಂದಿದ್ದೇನೆ. ನೋಡಿ, ಇಲ್ಲಿ ನಾನು ಏನಂದರೆ ಇದು ಬೇಗ ಹಾಳಾಗಬಾರ್ದು, ಒಂದು ತಿಂಗಳಿಟ್ರು ಅಂಥೇಳಿ ಇಷ್ಟೇ ಸಿಂಪಲ್ಲಾಗಿ ಪದಾರ್ಥ ತೊಗೊಂಡಿದ್ದೀನಿ. ಒಂದಿಷ್ಟು ಬ್ಯಾಡಗಿ ಮೆಣಸು ತೊಗೊಂಡಿದ್ದೀನಿ. ನೋಡಿ, ಬ್ಯಾಡಗಿ ಮೆಣಸು ನೋಡಿ, ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಹಾಗೆ ಇಲ್ಲಿ ಒಂದು ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಬಡಿಸಿಟ್ಟಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಮತ್ತು ಹೇಗೆ ಕೊತ್ತಂಬರಿ ಕೊತ್ತಂಬರಿ ಪರಿಮಳಕ್ಕೆ ಹಾಕಬೇಕು ಫ್ರೆಂಡ್ಸ್. ಇದಕ್ಕೆ ಈರುಳ್ಳಿ ಎಲ್ಲ ಹಾಕ್ತಾರೆ, ಇಲ್ಲಿ ಈರುಳ್ಳಿ ಎಲ್ಲ ನಾನು ಯೂಸ್ ಮಾಡೋದಿಲ್ಲ. ಯಾಕೆ ಈರುಳ್ಳಿ ಯೂಸ್ ಮಾಡೋದಿಲ್ಲ ಅಂದರೆ ಅದು ಬೇಗ ಹಾಳಾಗುತ್ತೆ. ಮತ್ತು ಅದಕ್ಕಾಗಿ ನಾನಿಲ್ಲಿ ತುಂಬ ದಿನ ಇಟ್ಕೊಳ್ಬೇಕಂಥೇಳಿ ನಾನಿಲ್ಲಿ ಏನೂ ಯೂಸ್ ಮಾಡ್ತಾಯಿಲ್ಲ. ಅಂದರೆ ಈ ಕಡೆಗೆ ಈ ಥರ ಹೊಲದ್ದೆಲ್ಲ ಸಿಗೋದಿಲ್ಲ ನಮಗೆ, ಬರೀ ಹಣ್ಣು ನಾವೇ ಮಾಡ್ಕೋಬೇಕು, ಆ ಥರ ಆಗುತ್ತೆ. ಅದಕ್ಕಾಗಿ ಈಗ ಊರಿಗೆ ಹೋಗಿ ತಂದಿದ್ನೆಲ್ಲ ಬೇಡ ಅಂಥೇಳಿ ಈ ಥರ ಮಾಡಿ ಸ್ಟೋರ್ ಮಾಡಿ ಇಟ್ಕೋಬೇಕಂಥೇಳಿ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ. ಈಗ ಇದನ್ನು ಮಾತ್ರ ನಾನು ಹಾಗೆ ಮಿಕ್ಸಿ ಮಾಡ್ಕೊತೀನಿ. ಏನೂ ಇಲ್ಲಿ ವಯರ್ ಸಿಕ್ಕಾಕೊಂಡಿದ್ದೆ ನನಗೆ ನೋಡಿ, ಎಷ್ಟು ಬೇಗ ಅಂದರೆ. ಹಾಗಾಗಿ ಇದನ್ನು ಮಾತ್ರ ಈಗ ಮಿಕ್ಸಿ ಮಾಡ್ಕೊತೀನಿ. ನೀರದು ಏನೂ ಹಾಕಬಾರ್ದು, ತೊಳೆದು ನಾನು ಒರೆಸಿ ಇಟ್ಟಿದ್ದೆ ಆವಾಗಲೇ. ಈಗ ಇದನ್ನು ಮಿಕ್ಸಿ ಚಾಲು ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಇಲ್ಲಿ ಈ ಥರ ಆಗಿದೆ. ಈಗ ಇನ್ನೂ ಒಂದೊಂದು ಪೀಸ್ ಇದೆ. ಇದಕ್ಕೆ ಜೀರಿಗೆ ಮತ್ತು ಉಪ್ಪು ಎರಡೂ ಸೇರಿಸಿ ಹಾಕ್ತೀನಿ. ಇದು ಈಗ ಸಣ್ಣಾಗಿ ಮತ್ತು ನಾನು ಮಿಕ್ಸಿ ಮಾಡ್ಕೋತೇನೆ ಮತ್ತೊಮ್ಮೆ. ನೋಡಿ, ಇದಕ್ಕೆ ನೋಡಿ ಇಲ್ಲಿ ನೀರು ಹಾಕಿಲ್ಲ, ಏನೂ ಹಾಕಿಲ್ಲ, ಎಷ್ಟು ಚೆನ್ನಾಗಿ ರುಬ್ಬಿದೆ ಅಲ್ಲ. ಈಗ ಫ್ರೆಂಡ್ಸ ಇದಕ್ಕೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ಒಂದು ಗಡ್ಡಿ ಬೆಳ್ಳುಳ್ಳಿ ಪೀಸ್ ಈಗ ಹಾಕಿ ಮತ್ತೆ ಇದನ್ನು ರುಬ್ಬಿ ಇಟ್ಕೋತೀನಿ. ಚೆನ್ನಾಗಿ ಅಂದರೆ ರೊಟ್ಟಿಗಂತೂ ಮಸ್ತಾಗಿರುತ್ತೆ. ನೋಡಿ, ಈಗ ಎಲ್ಲ ರುಬ್ಬಿದೆ, ಕೊತ್ತಂಬರಿ ಬೆಳ್ಳುಳ್ಳಿ ಎಲ್ಲ ಈಗ ತೆಗೆದಿಟ್ಕೊಂಡ್ಬಿಡ್ತೀನಿ. ಇದನ್ನು ಒಂದು ಬೌಲಿಗೆ ಹಾಕಿ ಎತ್ತಿಟ್ಕೊಂಡ್ಬಿಡ್ತೀನಿ. ರೆಡಿಯಾಗಿದೆ. ನಾನು ಮಧ್ಯಾಹ್ನದಾಗ ಈ ಖಾರ ಮಿಕ್ಸಿಗೆ ಹಾಕಿ ಇಟ್ಟಿದ್ನೆಲ್ಲ. ಇಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದೆ, ಪ್ರಸಾದ ಕೊಟ್ಟಾರ ಅಂಬಲ್ಪಾಡಿ ದೇವಸ್ಥಾನದಲ್ಲಿ. ಶ್ರೇಯನಿಗೆ ಅಂತ ಹೇಳಿ ಇಟ್ಟಿವಿ, ಇನ್ನೂ ತಿಂದಿಲ್ಲ ಆಕೆ ಫ್ರೆಂಡ್ಸ. ಇಲ್ಲಿ ಅನ್ನ ಕೂಡ ಮಾಡಿದ್ದೆ ರಾತ್ರಿ ಊಟಕ್ಕೆ. ನಾನೀಗ ಆರೂವರೆಗೆ ದೇವಸ್ಥಾನಕ್ಕೆ ಹೋಗಿದ್ದೆ, ದೇವಸ್ಥಾನಕ್ಕೆ ಹೋಗಿ ಬಂದೀನಿ ನೋಡಿ. ಇಲ್ಲಿ ಅನ್ನ ಮಾಡೀನಿ, ಅನ್ನ ಸಾಂಬಾರಿದೆ, ಯಜಮಾನ್ರಿಗೆ ಬೇಡ ಅಂತೆ. ಇದು ಈಗ ಪುಲಾವನ್ನ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಅದು ಬೇಡಂತೆ, ಈಗ ಸ್ವಲ್ಪ ಪುಲಾವನ್ನ ಮಾಡಿ ಕೊಡ್ತೀನಿ ಅವರಿಗೆ.